ಶಂಕರ ತನಯನಿ ಬಾರೋ ನೀ ಬೇಗನೆ. ದೇವಾ ಆ ಆ ಆ ಶಂಕರ ತನಯನಿ ಬಾರೋ ನೀ ಬೇಗನೆ. ಪಂಕಜ ಲೋಚನ ತೋರೋ ನೀದಯ ಭಾಗ. ಪಂಕಜ ಲೋಚನ ತೋರೋ ನೀದಯವ. ಶಂಕರ ತನಯನಿ ಬಾರುನಿ ಬೇಗದಿ ಪಂಕಜಲೋಚನ ತೋರು ದಯವ. ಭಕ್ತರ ಹೃದಯದೇ ನಿತ್ಯ ಪ್ರಕಾಶಕ ಅನುದಿನ ಪೊರೆಯೋಗೆ ಗಣನಾಥನೇ. ದೇವಾ ಆ ಅಂಬುರುಗದಳನೇತ್ರೆ ಶ್ರೀ ದುರ್ಗಾಂಬಿಕೆಯ ಬಲಗೊಂಡು ಭಕ್ತಿಯಳು ಭಕ್ತಿಯಳ್ ಅಂಬಿಕಾಸುತ ವಿಘ್ನರಾಜನ ಪಿರಿದು ಸಂಸ್ತುತಿಸಿ ಹೀಗೆ ಅಂಬುನಿಧಿಯ ಪೂಜೆಗೆ ಕೈ ಮುಗಿದು ಅಂಬುಜಾಸನ ವಾಣಿಯದ ಪಾದಾಂಬುಜಕ್ಕೆ ಪೊಡಬಡುತ್ತ ವರ್ಣಿಪೈ ಕಥಾಮೃತವ. ಆಗ ಸುಧನ್ವನು ವೇಗದಿ ರಣಕಣುವಾಗುತ್ತ ಮುದದಿಂದ ಬಾಗುತ ಜನನಿ ವಂದಿಸುತ್ತಲೇ, ಬಾಗುತ ಜನನಿ ವಂದಿಸುತ್ತಲೇ ವಿನಮಿತನಾಗುತ್ತಲೆಂದಾಗ. ಜನನಿ ಸೋದರಿಯ ಬೀಳ್ಕೊಂಡು ಸುಧನ್ವನು
ಭಗವಾನ್ ಶ್ರೀಹರೇ ಕಾಪಾಡು ಸ್ವಾಮಿ. ಹುಟ್ಟಿದ ಹೊಟ್ಟೆಯಲ್ಲಿಯೇ ಸಾವಿರ ರಹಸ್ಯವನ್ನು ಕಟ್ಟಿಕೊಂಡು ಕುಂಬಿನಿಗೆ ತಲೆ ಇಡುವಂತಹ ಮಾನವನೊಬ್ಬ ತನ್ನ ಜೀವಿತಾವಧಿಯನ್ನು ವಿಸ್ತರಿಸ್ತಾ ವಿಸ್ತರಿಸುತ್ತಾ ತಾನು ಮಾಡಬೇಕಾದದ್ದನ್ನೆಲ್ಲ ಮಾಡಿ ಮಡಿಲಿಗೆ ಸಂದು ಹೋದ ಅಂತ ಇದ್ರೆ ಉಳಿಯುವುದು ನಾವು ಗಳಿಸಿದಂತಹ ಕೀರ್ತಿ ಮಾತ್ರ. ಇದನ್ನು ಚೆನ್ನಾಗಿ ಆಲೋಚಿಸಿದಂತಹ ನಮ್ಮಪ್ಪಯ್ಯ ಹಂಸಧ್ವಜ ಭೂಪತಿಗಳು ಶ್ರೀಹರಿಯನ್ನು ಬೇಕು, ಅವನ ಪಾದ ಸೇವೆಯನ್ನು ಮಾಡಬೇಕು, ಕಣ್ಣುಗಳಿಂದ ಅವನನ್ನು ಕಾಣಬೇಕು, ಇತ್ಯಾದಿ ಇತ್ಯಾದಿ ಹಂಬಲಗಳನ್ನೆಲ್ಲ ಹೊಂದಿದ್ದವರು. ಆದರೆ ಯೋಗ ಎಲ್ಲಿಂದ ಎಲ್ಲಿಗೆ ಕೂಡಿ ಬರ್ತದೆ ಹೇಳಿ? ಪಾಂಡವರು ಯಜ್ಞಕ್ಕೆ ಸಿದ್ಧರಾದರು. ಅಶ್ವಮೇಧದ ಮೂಲಕವಾಗಿ ಪ್ರಪಂಚದಲ್ಲಿ ತನ್ನದಾಗಿರುವಂತಹ ಇರುವಿಕೆಯನ್ನು, ಅಸ್ತಿತ್ವವನ್ನು ದೃಢೀಕರಿಸುವ ಉದ್ದೇಶದಲ್ಲಿ ಅರ್ಜುನನಿಂದ ಕಾಯಲ್ಪಡುವಂತಹ ಕುದುರೆ ದೇಶದ ಮೇಲೆ ಸಂಚಾರಕ್ಕೆ ಹೊರಟಿತು. ನಮ್ಮಲ್ಲಿಗೂ ಬಂತು. ಅದನ್ನು ನಮ್ಮ ಭಟರು ಹಿಡಿದು ಕಟ್ಟುವುದಕ್ಕಿಂತ ಮೊದಲು ನಮ್ಮ ಅಪ್ಪಯ್ಯನಲ್ಲಿ ವಿಚಾರವನ್ನು ತಿಳಿಸಿದಾಗ ತಂದೆಯವರು ಸೂಚಿಸಿದ್ದಿಷ್ಟೇ, ನಾಲ್ಕು ಕೈಯ ನಾರಾಯಣನನ್ನು ಕಾಣುವ ಯೋಗ ನಾಲ್ಕು ಕಾಲಿನ ಹರಿಯ ಪ್ರವೇಶದಿಂದ ನಮಗೆ ಪ್ರಶಸ್ತವಾಯಿತು. ತನುಮನವನ್ನು ಸಾರ್ಥಕಗೊಳಿಸಿಕೊಳ್ಳುವುದಕ್ಕೆ ನಾವು ಕೈಗೊಳ್ಳಬೇಕಾದದ್ದು ಕುದುರೆಯ ಬಂಧನ. ಅಶ್ವದ ಬಂಧನವನ್ನು ಮಾಡುವುದರ ಮೂಲಕವಾಗಿ ಶ್ರೀಹರಿಯನ್ನು ಸಾಕ್ಷಾತ್ಕರಿಸಿಕೊಳ್ಳುವುದಕ್ಕೆ ನಮ್ಮ ನೆಲೆಯಲ್ಲಿ, ನಮ್ಮ ನೆಲದಲ್ಲಿ ನಮಗೆ ಸಾಧ್ಯವಾದೀತು. ಹೀಗೊಂದು ಯೋಜನೆಯನ್ನು ಮಾಡಿ ಎಲ್ಲರಿಗೂ ಕೇಳುವಂತೆ ಡಂಗುರು ಹೊಯ್ಸಿದರು. ಮುನ್ನಡೆಯಬೇಕಾದಂತಹ ಕೊಳುಗಳಲ್ಲಿ ಭಾಗವಹಿಸುವಂತಹ ನಮ್ಮ ಸೇನೆ ಏನುಂಟು ಅದರ ಮುಂಚೂಣಿಯಲ್ಲಿ ಮಗನಾಗಿರುವಂತಹ ಸುಧನ್ವನೇ ನಿಲ್ಲಬೇಕು ಎನ್ನುವಂತಹ ಅಪ್ಪಣೆಯನ್ನು ಮಾಡಿದರು. ಜೀವನದಲ್ಲಿ ಅವಕಾಶಗಳು ಯಾವಾಗಲೂ ಬರುವುದಿಲ್ಲ. ಬಂದ ಅವಕಾಶವನ್ನು ನಾವೊಮ್ಮೆ ಬಿಟ್ಟುಕೊಟ್ಟೆವು ಅಂತಾದ್ರೆ ಮತ್ತೊಮ್ಮೆ ಅದೇ ಅವಕಾಶ ಬರ್ತದೆ ಅಂತಲೂ ಏನೂ ಇಲ್ಲ. ಸಮುದ್ರದಲ್ಲಿ ತೀರ್ಥ ಸ್ನಾನಕ್ಕೆ ಹೋದವನು ನನಗಾಗಿ ತೆರೆ ಬರಲಿ, ನನಗಾಗಿ ಅಲೆ ಬರಲಿ ಅಂತ ಕಾಯುವುದಕ್ಕಿಲ್ಲ. ಬರುತ್ತಿರುವ ಅಲೆಯಲ್ಲಿ ಮುಳುಗಿ ತನ್ನನ್ನು ತಾನು ಶುದ್ಧಗೊಳಿಸಿ ತೀರ್ಥಸ್ನಾನ ಪೂರೈಸಿಕೊಂಡೆ ಎನ್ನುವ ಆತ್ಮಸಮಾಧಾನಕ್ಕೆ ಒಳಗಾಗಬೇಕು. ಈ ನಿಟ್ಟಿನಲ್ಲಿ ನಮ್ಮ ಅಪ್ಪಯ್ಯ ನನ್ನನ್ನೇ ಮುಂದೆ ಬಿಟ್ಟಿದ್ದಾರೆ ಅಂತಾದ್ರೆ ಇದೊಂದು ಬಯಸದೇ ಬಂದಿರುವ ಭಾಗ್ಯ, ಇದು ಕೇಳದೇ ಸಿಕ್ಕಿರುವಂತಹ ಒಂದು ಯೋಗ ಅಂತ ನಾನು ಭಾವಿಸಿದ್ದೇನೆ. ಇವತ್ತು ನಮ್ಮದಾದಂತಹ ಚಂಪಕಾವತಿಯನ್ನು ನೋಡಿದರೆ ಮಧುವಣಗಿತ್ತಿಯಂತೆ ಪ್ರಸ್ಫುಟವಾಗಿದೆ. ಒಂದು ಕಾಲದಲ್ಲಿ ಉತ್ತರಕ್ಕೂ ದಕ್ಷಿಣಕ್ಕೂ ಯಾವ ಸಂಬಂಧವೂ ಇರಲಿಲ್ಲ. ವಿಂಧ್ಯಾದ್ರಿ ಎನ್ನುವುದು ಮೇಲೆ ಮೀರಿ ಆಕಾಶವನ್ನು ಚುಂಬಿಸುವುದಕ್ಕೆ ತಲೆ ಎತ್ತುತ್ತಾ ಇದೆಯೋ ಎನ್ನುವ ಹಾಗೆ ಬೆಳೆಯುತ್ತಾ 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 ಇದ್ದ. ಉತ್ತರಕ್ಕೂ ದಕ್ಷಿಣಕ್ಕೂ ಸಂಪರ್ಕವೇ ಕಡಿದು ಹೋಗುವ ಸ್ಥಿತಿ ನಿರ್ಮಾಣವಾಗಿತ್ತು. ಅಗಸ್ತ್ಯರು ಅಲ್ಲಿಂದ ಇಲ್ಲಿಗೆ ಬರುವಾಗ ಅವರನ್ನು ಮಣಿಸಿ ಹೇಗೆ ಮಲಗಿಸಿದ್ರೋ ನಂತರ ಅಗಸ್ತ್ಯರು ದಕ್ಷಿಣದಿಂದ ಉತ್ತರಕ್ಕೂ ಹೋಗಲಿಲ್ಲ, ಅವ ಎತ್ತರಕ್ಕೆ ಬೆಳೆಯುವುದಕ್ಕೆ ಏಳೂ ಇಲ್ಲ. ಹಾಗಾಗಿ ಉತ್ತರಕ್ಕೂ ದಕ್ಷಿಣಕ್ಕೂ ಒಂದು ಸಂಬಂಧದ ಸೇತುವೆ ಬೆಳೆಯಿತು. ಹಾಗಾಗಿ ಬಹುಶಃ ಅಲ್ಲಿಯ ಕುದುರೆ ಇಲ್ಲಿಯವರೆಗೆ ಬಂದಿದೆ. ನನಗೊಂದು ಆಸೆ ಇತ್ತು, ಕಲಿತಿರುವಂತಹ ವಿದ್ಯೆಯನ್ನು ಯಾವ ರಂಗದಲ್ಲಿ ಪ್ರದರ್ಶಿಸಲಿ, ಯಾರ ಮುಂದೆ ನಾನಿಷ್ಟು ಎನ್ನುವುದನ್ನು ಕನ್ನಡಿಯನ್ನು ನೋಡಿದ ಹಾಗೆ ನನ್ನನ್ನು ನಾನು ದರ್ಶಿಸಲಿ. ಸಂವಾದಕ್ಕೋ ಸಂಬಂಧಕ್ಕೋ ಒಂದು ಸಮರಕ್ಕೋ ಒಂದು ಸಮಾನವಾದ ಸ್ಪರ್ಧೆಯನ್ನು ಕೊಡತಕ್ಕವರು ಯಾರಿದ್ದಾರೆ ಎನ್ನುವ ಬಗ್ಗೆ ಯೋಚಿಸಿದ್ದಕ್ಕೆ ಸರಿಯಾದ ಉತ್ತರ ಈ ಕಾಲದಲ್ಲಿ ನನಗೆ ಸಿಕ್ಕಿದೆ. ಮೂರು ಲೋಕದ ಗಂಡ, ಅರಿತಿಮಿರ ಮಾರ್ತಾಂಡ, ಭೂರಿನೇತ್ರನ ಪಿಂಡ, ವಿಜೀಷ ಪ್ರವೃತ್ತಿಯ ದೋರ್ದಂಡ ವಿಕ್ರಮಿಯಾಗಿರುವಂತಹ ಪಾರ್ಥರಲ್ಲಿ ಕದನವನ್ನು ಎಸಗುವುದಕ್ಕೆ ನಮಗೊಂದು ಮಾಧ್ಯಮ ಈ ಅಶ್ವಮೇಧದ ಮೂಲಕವಾಗಿ ಸಿಕ್ಕಿದೆ ಅಂತ ಆಗುವಾಗ ಪುಳಕಿತಾನಂದ ಗಾತ್ರರಾಗಿದ್ದಾರೆ ನಮ್ಮ ಚಂಪಕಾವತಿಯವರು. ಕಾಲು ನೆಲದಲ್ಲಿ ನಿಲ್ಲುವುದಿಲ್ಲ, ಹರಿತವಾದ ಕತ್ತಿಯನ್ನು ಬೀಸಿ ಹಗಲ ನಕ್ಷತ್ರ ತೋರಿತಾರೋ ಎನ್ನುವ ಹಾಗೆ ಪ್ರಸ್ಫುಟರಾಗಿದ್ದಾರೆ. ಪ್ರಕೀರ್ತಿಯನ್ನು ಹೊತ್ತು ನಾವು ನಮ್ಮ ತನುವನ್ನು ಈ ದೇಶಕ್ಕಾಗಿ ಮುಡಿಪಾಗಿಟ್ಟಿದ್ದೇವೆ. ಯಜಮಾನನ ಪ್ರೀತ್ಯರ್ಥವಾಗಿ ನಾವು ಮಾಡುವಂತಹ ಕಾಯಕ ಕಾಯ ಅಳಿದು ಹೋದರೂ ತೊಂದರೆ ಇಲ್ಲ, ಉತ್ತರೋತ್ತರವಾಗಿರುವಂತಹ ಕೀರ್ತಿಯನ್ನು ನೆಲದಲ್ಲಿ ಅಚ್ಚೊತ್ತಿಯೇ ಹೋಗುವುದು ಅಂತ ತೀರ್ಮಾನ ಮಾಡಿದ್ದಾರೆ. ಆ ಬಗ್ಗೆ ಯೋಚಿಸಿ ಯೋಚಿಸಿ ಯುದ್ಧಕ್ಕೆ ಹೊರಡುವಂತಹ ನಾನು ತಾಯಿಯನ್ನು ಸಂಧಿಸಿದೆ. ನಮ್ಮಮ್ಮನ ಹೆಸರು ಸುಗರ್ಭಾದೇವಿ, ಸುಗರ್ಭೆ ಯಥಾರ್ಥದಲ್ಲಿಯೂ ನಮ್ಮಂತಹ ಪುತ್ರರತ್ನರಿಗೆ ಜನ್ಮ ಕೊಟ್ಟಲಲ್ಲ, ಹಾಗಾಗಿ ಅವಳಿಗೆ ಸುಗರ್ಭೆ ಅಂತ ಹೆಸರು ಬಂದದ್ದಲ್ಲ, ಅವಳಿಗೆ ಮೊದಲೇ ಹಾಗೆ ಹೆಸರು. ಆ ಅಮ್ಮನಲ್ಲಿ ಕೇಳಿದಾಗ ಅವಳು ಹೇಳಿದ್ದಿಷ್ಟೇ, ಮಗನೇ ನ್ಯಾಯಯುತವಾಗಿ ಹೋರಾಟ ಮಾಡು, ಧರ್ಮ ಸಾಮ್ರಾಜ್ಯವನ್ನು ಕಟ್ಟಬಹುದಾದಂತಹ ಒಂದು ನೆಲೆಯನ್ನು ನಮ್ಮ ಭೂಮಿಯಲ್ಲಿ ತೋರಿಸು ಅಂತ ಹೇಳಿದರು. ತಂಗಿಯಾದಂತಹ ಕುವಲೆ ನನ್ನ ಮುಖಕ್ಕೆ ಆರತಿಯನ್ನು ಬೆಳಗಿ ಮುತ್ತಿನ ಅಕ್ಷತೆಯನ್ನಿರಿಸಿ ಹೇಳಿದ್ದಿಷ್ಟೇ, ನಾಳೆ ನಿನ್ನ ತಂಗಿ ಮದುವೆಯಾಗಿ ಹೋಗುವ ಜಾಗದಲ್ಲಿ ಹೇಳಿಸುದನ್ನ ತಂಗಿ ಅಂತ ಹೇಳಿಸಿಕೊಳ್ಳುವುದಕ್ಕೆ ಮನಸ್ಸಿದ್ದವಳಲ್ಲ, ಅಣ್ಣ ಹೋರಾಟ ಮಾಡು, ಕೆಚ್ಚೆದೆಯ ವೀರನಾಗು ಅಂತ ಹೇಳಿದರು. ಈ ಸಂತೋಷವನ್ನು ಹೊತ್ತುಕೊಂಡು ನಾನು ಯೋಚನೆ ಮಾಡುವಾಗ ನನ್ನ ಬದುಕನ್ನೇ ಹೊತ್ತ, ನನ್ನ ಬದುಕಿಗಾಗಿಯೇ ಹೊತ್ತು ಕಳೆದ, ನನ್ನ ಬದುಕನ್ನು ಕಟ್ಟಿಕೊಳ್ಳುವುದಕ್ಕಾಗಿ ಜೀವನವನ್ನು ಹೊತ್ತು ಬಂದ, ನನಗಾಗಿ ಕಾಯುತ್ತಿರುವ ಮಳೆ ಹನಿಯನ್ನು ಕಾಯುವ ಚಾತಕ ಪಕ್ಷಿಯಂತೆ ನನ್ನ ಜೀವನ ಸಮೃದ್ಧವಾದ ಬದುಕಿನಲ್ಲಿ ಬಾಳ ಬಳ್ಳಿಯಾಗಿ ನನ್ನನ್ನು ಸುತ್ತಿ ಒಬ್ಬಾಕೆ ಮುತ್ತಿದ್ದಾಳಲ್ಲ, ನನ್ನ ಬದುಕಿನ ಜೀವನ ಯಜ್ಞದ ಪಾಲುಗಾರ್ತಿ ಪ್ರಭಾವತಿ. ಅವಳಲ್ಲಿ ಒಂದು ಮಾತನ್ನು ಹೇಳದೆ ನಾನು ಹೋದರೆ ನಾಳೆ ದಿವಸ ಹೋರಾಟ ಕಣದಲ್ಲಿ ಮತ್ತೆ ನಾನು ಬರ್ತೇನೆ ಅಂತ ನನಗೇನು ವಿಶ್ವಾಸ ಇಲ್ಲ. ಕಡೆಯ ದಿಕ್ಕಿಗಾದರೂ ಒಮ್ಮೆ ಹೋಗುವಾಗ ಕಡೆಯ ಕಾಲಕ್ಕಾದರೂ ಹೆಂಡತಿಯ ಮುಖವನ್ನು ನೋಡಿ.